ನೋಡಿ, ಇದು ಹಳ್ಳ ಐತಲ್ಲ, ಈ ನೀರೆಲ್ಲಾನು ಅದಕ್ಕೆ ಹೋತೈತೆ ವಾಪಸ್.
ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಸಮನ್ವಯ ಕೊರತೆ, ರಸ್ತೆ ಅಗಲೀಕರಣ ಕಾಮಗಾರಿ ವೇಳೆ ಜಕ್ಕಲಮಡಗು ಪೈಪ್ ಒಡೆದು ಕುಡಿಯುವ ನೀರಿಗೆ ಚರಂಡಿ ನೀರು ಮಿಶ್ರಣ.
ಹಂಗೆ ಬಂದಿರೋದು. ಒಂದ್ ಕಡೆ ಒಳಗಡೆ ಕಾಕೋರು, ಒಂದ್ ಕಡೆ.
ಚಿಕ್ಕಬಳ್ಳಾಪುರ ನಗರದ ಜನರ ಕುಡಿಯುವ ನೀರು ಸರಬರಾಜು ಮಾಡುತ್ತಿರುವ ಜಕ್ಕಲಮಡಗು ಪೈಪ್ ಒಡೆದು ಚರಂಡಿಯ ನೀರು ಕುಡಿಯುವ ನೀರಿನೊಂದಿಗೆ ಮಿಶ್ರಣವಾಗಿ ಸರಬರಾಜಾಗುತ್ತಿದೆ ಎಂದು ನಗರಸಭಾ ಉಪಾಧ್ಯಕ್ಷ ಗ್ಯಾಸ್ ನಾಗರಾಜ್ ಆರೋಪ ಮಾಡುತ್ತಿದ್ದರು. ಹೆದ್ದಾರಿ ಅಧಿಕಾರಿಗಳು ಮಾತ್ರ ಕ್ಯಾರೆ ಎನ್ನುತ್ತಿಲ್ಲ. ನಗರಸಭೆ ಅಧ್ಯಕ್ಷರು ಉಪಾಧ್ಯಕ್ಷರ ಸಮನ್ವಯ ಕೊರತೆಯಿಂದಾಗಿ ಕಳಪೆ ಕಾಮಗಾರಿಯನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳುತ್ತಿಲ್ಲ. ಇಬ್ಬರ ಜಗಳದಲ್ಲಿ ಸಾರ್ವಜನಿಕರು ಗಲೀಜು ನೀರು ಕುಡಿದು ಇಲ್ಲ ಸಲ್ಲದ ರೋಗಗಳನ್ನು ಭರಿಸಿಕೊಳ್ಳುವಂತಾಗಿದೆ ಎಂಬುದು ಗೋಚರವಾಗತೊಡಗಿದೆ.
ನೀರಂತೂ ಕುಡಿಯೋ ನೀರಿನ ಜೊತೆಗೆ ಅದು ಮಿಶ್ರಣ ಆಗ್ತಾ ಇದೆ. ಕಾರಣ ಹೆಂಗೆ ಅಂತ ಹೇಳಿದ್ರೆ, ಇಲ್ಲಿನ ನಿವಾಸಿಗಳು ಹೋಟ್ಲೊಂದಿದೆ, ನಮ್ಮ ಶಿವಣ್ಣನವ್ರ ಮಿಸ್ಸಸ್ಸು ನನಗೆ ಸುಮಾರು 3 ತಿಂಗಳಿಂದ 3 ಬಾರಿ ಹೇಳಿದ್ದಾರೆ. 3 ತಿಂಗಳಲ್ಲಿ 3 ಬಾರಿನೂ ಕೂಡ ನ್ಯಾಷನಲ್ ಹೈವೇ ಅವ್ರನ್ನ, ನಗರಸಭೆ ಅವ್ರನ್ನ ಈ ಸ್ಥಳ ವೀಕ್ಷಣೆ ಮಾಡೋದಕ್ಕೆ ಅಂತೇಳಿ ನಾನು ಕಳಿಸಿದ್ದೀನಿ ಕೂಡ. ಅವರು ತಾತ್ಕಾಲಿಕವಾಗಿ ಕಾಂಕ್ರೀಟ್ ಹಾಕಿ ಮುಚ್ಚಿದ್ದಾರೆ ಹೊರತು ಅದನ್ನು ದುರಸ್ತಿ ಕಾರ್ಯ ಇದುವರೆಗೂ ಮಾಡಿಲ್ಲ. ಈ ದಿನ ಬೆಳಗ್ಗೆ MG road ವೀಕ್ಷಣೆಗೆ ಅಂತೇಳಿ ಬಂದಾಗ ತಿರುಗಿ ಇಲ್ಲಿಂದ ದೂರ ಬಂತು, ಈ ರೀತಿ ನೀರು ತಿರುಗಿ ಪೋಲಾಗ್ತಾ ಇದೆ, ಇದೇ ನೀರನ್ನ ಮಿಕ್ಸ್ ಆಗಿ ಹೋಗ್ತಾ ಇದೆ ಅಂತ ಹೇಳಿದಾಗ ತುಂಬ ಆತಂಕ ಆಯಿತು.
ಯಾವಾಗ ಮಿಕ್ಸ್ ಆಗುತ್ತೆ?
ನೀರು ಬಿಟ್ಟಾಗ ಕಂಪ್ಲೀಟ್ ನೀರು ಆಚೆಗೆ ಬರುತ್ತೆ. ತಿರುಗಿ ನೀರು ಅವ್ರು ಆಫ್ ಮಾಡಿದಾಗ ಆ ಪ್ರೆಷರ್ಗೆ ನೀರು ತಿರುಗಿ ಪುನಃ ಪೈಪಲ್ಲೇ ಎಳ್ಕೊಳ್ಳುತ್ತೆ. ಕಾರಣ ಅದು ಖಾಲಿ ಆಗಿದ ತಕ್ಷಣ ಅವ್ರು ನನಗೆ ಫೋನ್ ಮಾಡ್ತಾರೆ, ನೋಡಿ ನಾಗರಾಜಣ್ಣ, ಪ್ರತಿ ಒಂದು ನಿಮ್ಮ ನಗರದ ನಿವಾಸಿಗಳು ಈ ಮಿಶ್ರಣ ಆಗಿರುವಂಥ ನೀರು ಕುಡಿಯುವಂಥದ್ದು ಆಗ್ತಾ ಇದೆ.
ಚಿಕ್ಕಬಳ್ಳಾಪುರ ತಾಲೂಕಿನ ತಿಪ್ಪೇನಹಳ್ಳಿ ಬಳಿ ರಸ್ತೆ ಕಾಮಗಾರಿ ಮಾಡುವ ವೇಳೆ ಪೈಪ್ ಡ್ಯಾಮೇಜ್ ಆದ ಕಾರಣ ಸದ್ಯ ನಗರದ ಜನತೆಗೆ ಚರಂಡಿ ನೀರು ಕುಡಿಯುವಂತಾಗಿದೆ. ಕಳೆದ 2-3 ತಿಂಗಳಿಂದ ಇದೇ ನೀರು ನಗರದ ಜನತೆ ಕುಡಿಯಲು ಬಳಕೆ ಮಾಡುತ್ತಿದ್ದು, ಇದರಿಂದ ನಗರದ ಜನತೆಯ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುವ ಸಾಧ್ಯತೆ ಹೆಚ್ಚಾಗಿದೆ. ಈಗಾಗಲೇ ನಗರಸಭೆ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ದೂರು ನೀಡಿದರೂ ಯಾವುದೇ ಪ್ರಯೋಜನವಿಲ್ಲದಂತಾಗಿದೆ. ಸದ್ಯ ಪೈಪ್ಲೈನ್ ಒಡೆದು ಹೋದ ಕಾರಣ ನೀರು ನಿಂತು ಸೊಳ್ಳೆಗಳ ಕಾಟ ಹೆಚ್ಚಾಗುತ್ತಿದೆ. ಇನ್ನು ಇದರ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಿಲ್ಲದಂತಾಗಿದೆ ಎಂದು ನಗರಸಭೆ ಉಪಾಧ್ಯಕ್ಷ ನಾಗರಾಜ್ ಆರೋಪಿಸಿದ್ದಾರೆ.
ಯಾರಾದರೂ ಆರೋಗ್ಯ ಎಲ್ಲ ಹದಗೆಟ್ಟು ಹೋಗ್ಬಿಟ್ರೆ ನಿಮಗೆ ತುಂಬ ಕೆಟ್ಟ ಹೆಸರು ಬರುತ್ತೆ ಅಂತ ಹೇಳಿದಾಗ ಈ ದಿನ ಕೂಡ ನ್ಯಾಷನಲ್ ಹೈವೇ ಅವರು ಮಲ್ಲಿಕಾರ್ಜುನ್ ಅವ್ರಿಗೆ ಫೋನ್ ಮಾಡಿದ್ದೀನಿ. ಅವರು ಹೇಳಿದ ಕೂಡಲೇ ತಕ್ಷಣ ಅವ್ರು ಯಾರೋ ಗಂಗಾಧರ್ ಅಂತೇಳಿ ಸೈಟ್ ಇಂಜಿನಿಯರ್ನ ಕಾನ್ಫರೆನ್ಸ್ ತಗೊಂಡಿದ್ರು. ಇದು ಬರೀ ಮಾತಾಡಿದ್ರೆ ಮಾತು ಆಗ್ಬಾರ್ದು. ಈ ಕೆಲಸನ ಮಾಡಿ ಮಾಡಿ ಮುಗಿಸ್ಲಿಲ್ಲ ಅಂತ ಹೇಳಿದ್ರೆ ನೀವು ನಗರದಲ್ಲಿ ಮಾಡ್ತಾ ಇರ್ತಕ್ಕಂಥ ಇನ್ನೂ ಹಲವಾರು ಕೆಲಸಗಳು ಕೂಡ ನಾವು
ಸರ್, ಈ ಪೈಪ್ ಹೊಡೆದೋಗಿ ಎಷ್ಟು ದಿನ ಆಯ್ತು? ಎಷ್ಟು ದಿವಸದಿಂದ ನೀರು ಹೋಗ್ತಾ ಇದೆ?
ಒಂದು 3ರಿಂದ 4 ತಿಂಗಳಾಗಿದೆ ಅಂತ ಹೇಳ್ತಾರೆ ಇಲ್ಲಿ ನಿವಾಸಿಗಳು. ನನಗೆ 3 ಸರಿ ದೂರು ಬಂದಾಗ 3 ಸರಿನೂ ಕೂಡ ನಾನು ದೂರು ನಗರಸಭೆಯಲ್ಲಿ ಇರ್ತಕ್ಕಂಥ ಮುನಿಕೃಷ್ಣ ಅವ್ರಿಗೂ ಈ ದೂರು ಸಲ್ಲಿಸಿ, ಜೊತೆಗೆ ಮಲ್ಲಿಕಾರ್ಜುನ ಅವ್ರನ್ನ ಕಾನ್ಫರೆನ್ಸ್ ತಗೊಂಡು ಇದು ಆದಷ್ಟು ಬೇಗ ದುರಸ್ತಿ ಕಾರ್ಯ ಮಾಡಿ ಅಂತ ಹೇಳಿದಾಗ ಅವರು ತಾತ್ಕಾಲಿಕವಾಗಿ ಮಾಡಿದ್ದಾರೆ ಹೊರತು ಈಗಲೂ ಕೂಡ ನೀರು ಪೋಲಾಗ್ತಾ ಇದೆ, ಆ ನೀರು ಮಿಶ್ರಣ ಆಗ್ತಾ ಇದೆ. ನಗರದಲ್ಲಿರ್ತಕ್ಕಂಥ ಜನ ಆರೋಗ್ಯ ಹದಗೆಡುವಂಥ ಪರಿಸ್ಥಿತಿ ಕೂಡ ಅತಿ ಹೆಚ್ಚಿರೋದ್ರಿಂದ ಕೂಡಲೇ ಈ ನೀರು ಬಂದ್ ಮಾಡಿ ಆದಷ್ಟು ದುರಸ್ತಿ ಕಾರ್ಯ ಆಗೋವರೆಗೂ ನಿಲ್ಲಿಸಬೇಕು ಅಂತ ಹೇಳ್ತೀವಿ.
ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಉಪಾಧ್ಯಕ್ಷ ನಾಗರಾಜ್, ಈಗಾಗಲೇ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಗಮನಕ್ಕೆ ತರಲಾಗಿದ್ದು ಪೈಪ್ಲೈನ್ಗೆ ವೆಲ್ಡ್ ಮಾಡಲಾಗಿದೆ. ಆದರೆ ವೆಲ್ಡ್ ಮಾಡಿರುವ ಜಾಗದಲ್ಲಿ ನೀರು ಪೋಲಾಗುತ್ತಿದ್ದು ನಂತರ ಅದೇ ನೀರು ನಗರವಾಸಿಗಳಿಗೆ ಸರಬರಾಜಾಗುತ್ತಿದೆ. ಇದರಿಂದ ನಗರವಾಸಿಗಳು ಸಾಕಷ್ಟು ಬೇಸರ ವ್ಯಕ್ತಪಡಿಸಿದ್ದು ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ಹೆದ್ದಾರಿ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಕಳಪೆ ಕಾಮಗಾರಿಯೇ ಇದಕ್ಕೆ ಕಾರಣ ಎಂದು ಅವರು ಗಂಭೀರವಾಗಿ ಆರೋಪ ಮಾಡುತ್ತಿದ್ದಾರೆ. ಅಧ್ಯಕ್ಷರು ಹೆದ್ದಾರಿ ನಿಯಮಗಳ ಪ್ರಕಾರವೇ ಕಾಮಗಾರಿ ಮಾಡುತ್ತಿದ್ದಾರೆ. ಕಾಮಗಾರಿಯ ವೇಳೆ ಅಲ್ಲಲ್ಲಿ ಸಣ್ಣ ಪುಟ್ಟ ತೊಂದರೆಗಳಾಗುವುದು ಸಹಜ. ಅಂತಹ ದೂರುಗಳೇನಾದರೂ ಇದ್ದು ನಮ್ಮ ಗಮನಕ್ಕೆ ತಂದರೆ ಕೂಡಲೇ ಹೆದ್ದಾರಿ ಅಧಿಕಾರಿಗಳ ಗಮನಕ್ಕೆ ತಂದು ಸರಿಪಡಿಸುವ ಕೆಲಸ ನಡೆಯುತ್ತದೆ ಎಂದು ಅಧ್ಯಕ್ಷರು ಸಮಜಾಯಿಷಿ ನೀಡುತ್ತಿದ್ದಾರೆ.
ಎಲ್ಲ ಈ ಒಂದು ಕಾಮಗಾರಿ ಆಗ್ಬೇಕಂದ್ರೆ ವಾಟರ್ ಪೈಪ್ ಲೈನ್ಸ್ ಹಿಂದಿನ ಟೈಮಲ್ಲೆಲ್ಲ ಹಾಕಿರ್ತಾರೆ. ಅದು ಅರ್ತ್ ವರ್ಕ್ ಮಾಡುವಾಗ ಗೊತ್ತಾಗೋದಿಲ್ಲ. ಈ ತರ ಪ್ರಾಬ್ಲಮ್ಸ್ ಆಗೋದು ಸಾಮಾನ್ಯ. ಒಂದು ಕಾಂಟ್ರಾಕ್ಟರ್ ಕೆಲಸ ಮಾಡುವಾಗ ಕಾಂಟ್ರಾಕ್ಟರ್ ಪ್ರತಿಯೊಂದು ಅಷ್ಟೇ ಹೇಳ್ತಾ ಇದ್ದಾರೆ, ಏನೇ ಆದ್ರೂ ನಾವು ಬಗೆಹರಿಸ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ರೀತಿ ಏನು ಸಾರ್ವಜನಿಕ ಸಮಸ್ಯೆ ಆಗ್ದಿದ್ದಂಗೆ ನಾವು ನೋಡ್ಕೊತೀವಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹೀಗೆ ಅಧ್ಯಕ್ಷ ಉಪಾಧ್ಯಕ್ಷರ ನಡುವೆ ಉಂಟಾಗಿರುವ ಕಂದಕದಿಂದಾಗಿ ಆ ಕಡೆ ಹೆದ್ದಾರಿ ಅಧಿಕಾರಿಗಳು ಕೂಡಲೇ ಸ್ಪಂದಿಸುತ್ತಿಲ್ಲ, ಈ ಕಡೆ ನಗರಸಭೆ ಅಧಿಕಾರಿಗಳು ಬರುತ್ತಿಲ್ಲ. ಮಧ್ಯದಲ್ಲಿ ಸಾರ್ವಜನಿಕರು ಒದ್ದಾಡಿ ಅನಾರೋಗ್ಯಕ್ಕೆ ತುತ್ತಾಗುವಂತಾಗಿದೆ.
ಡ್ರೈನೇಜ್ ಮಾಡಿದಾಗ ಇದು ಓಪನ್ ಆಗಿದೆ. ಅವರು ಏನು ಮಾಡ್ಲಿಲ್ಲ. ನಾನು ಒಂದು 4 ತಿಂಗಳಿಂದ ಹೇಳ್ತಾ ಇದ್ವಿ ಪೈಪ್ ಲೈನ್ ಅವ್ರಿಗೆ, ಅವರು ಏನು ಎಚ್ಚೆತ್ಕೊಳ್ಳಿಲ್ಲ. ಇವತ್ತು ಬಂದವ್ರೆ. ಆ ನೀರೆಲ್ಲ ತುಂಬ್ಕೊಂತವೆ, ಪೇಟೆಗೆ ಹೋಗ್ತವೆ ನೀರು ಅವೆಲ್ಲ. ಹೋಗಿ ನೋಡು, ಗಲೀಜೆಲ್ಲ ಮಿಶ್ರಣ ಆಗ್ತವೆ.
ಹೆಂಗ್ ತುಂಬ್ಕೊಂತದೆ?
ನೀರ್ ಬಿಡ್ತಾರೆ ಅವರು. ಎಕ್ಕಲ್ ಮುಡುಗ್ ನೀರ್ ಬಿಟ್ಟಾಗ ತುಂಬ್ಕೊಂತವೆ. ಮತ್ತೆ ಆಫ್ ಮಾಡಿದಾಗ ನೀರೆಲ್ಲ ತಿರ್ಗಿ ವಾಪಸ್ ಹೋಗ್ತವೆ. ತಿರ್ಗಿ ನಾಳೆ ನೀರ್ ಬರೋ ತನಕ ಇರ್ತವೆ, ಇದು ಡ್ರೈ ಆಗಿರ್ತವೆ. ಸೊಳ್ಳೆಗಳ ಕಾಟ ಜಾಸ್ತಿ, ನಮ್ಗೆ ಓಡಾಡಕ್ಕೂ ತೊಂದ್ರೆನೇ ಇಲ್ಲಿ. ಎಲ್ಲ ಜ್ವರಗಳೆಲ್ಲ ಬರ್ತಾವೆ. ಯಾರಿಗೆ ಹೇಳಿದ್ರು ಅದನ್ನೇನು ಇದು ಮಾಡ್ತಾ ಇಲ್ಲ. 4 ತಿಂಗಳಿಂದ ಇದೆ.
सामान मीठा केलं ना.
ಈ ಪೈಪ್ ಒಳಗಡೆ ಇನ್ನೊಂದು ಪೈಪ್ ಹೋಗಿದೆಯಾ?
ಇದೇ ಪೈಪಲ್ಲಿ ಕೆಳಗಡೆ ಒಡೆದೋಗಿರೋದು. ಇದೇ ಪೈಪೆ ಕೆಳಗಡೆ ಒಡೆದೋಗಿದೆ.